ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 6ನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ ಕಬಡ್ಡಿ ಇದಕ್ಕೆ ಸಂಬಂಧಪಟ್ಟಂತಹ ಅಭ್ಯಾಸ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಫಸ್ಟ್ ಹೆಡ್ಡಿಂಗ್ ನೋಡಿ, ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರದಿಂದ ತುಂಬಿರಿ. ಮೊದಲನೇದಾಗಿ, ಕಬಡ್ಡಿ ಎಂಬ ಪದವು ಡ್ಯಾಶ್ ಪದದಿಂದ ಬಂದಿದೆ. ಇದಕ್ಕೆ ಸರಿಯಾದ ಉತ್ತರ ಕೌನ್ ಬಡ, ಕೌನ್ ಬಡ ಪದದಿಂದ ಬಂದಿದೆ. ಎರಡನೇದಾಗಿ, ಲೋನ ಎಂದರೆ ಡ್ಯಾಶ್ ಅಂಕಗಳು. ಸರಿಯಾದ ಉತ್ತರ 2 ಹೆಚ್ಚುವರಿ ಅಂಕಗಳು. ಮೂರನೇದಾಗಿ, ಕ್ಯಾಂಟ್ ಎಂಬ ಪದವು ಡ್ಯಾಶ್ ಕೌಶಲ್ಯವಾಗಿದೆ. ಸರಿಯಾದ ಉತ್ತರ ಆಕ್ರಮಣ ಅಥವಾ ದಾಳಿ ಮಾಡು ಎಂಬ ಕೌಶಲ್ಯವಾಗಿದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಮೊದಲನೇದಾಗಿ, ಒಂದು ಕಬಡ್ಡಿ ತಂಡದಲ್ಲಿ ಡ್ಯಾಶ್ ಆಟಗಾರರು ಇರುತ್ತಾರೆ. ನಾನಿಲ್ಲಿ ಆಯ್ಕೆಗಳನ್ನ ತೋರಿಸಿಲ್ಲ ಮಕ್ಕಳ, ಡೈರೆಕ್ಟ್ ಆನ್ಸರ್ ಬರೆದಿದ್ದೀನಿ. ಒಂದು ಕಬಡ್ಡಿ ತಂಡದಲ್ಲಿ 7 + 5 ಆಟಗಾರರು ಇರುತ್ತಾರೆ. ಎರಡನೇದಾಗಿ, ಬೋನಸ್ ಎಂದರೆ ಡ್ಯಾಶ್ ಅಂಕಗಳು. ಸರಿಯಾದ ಉತ್ತರ 1 ಅಂಕಗಳು. ಮೂರನೇದಾಗಿ, ಕಬಡ್ಡಿ ಆಟಕ್ಕೆ ಕಬಡ್ಡಿ ಎಂದು ಡ್ಯಾಶ್ ವರ್ಷದಲ್ಲಿ ನಾಮಕರಣ ಮಾಡಲಾಯಿತು. ಇದಕ್ಕೆ ಸರಿಯಾದ ಉತ್ತರ 1918 ವರ್ಷದಲ್ಲಿ ನಾಮಕರಣ ಮಾಡಲಾಯಿತು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಹೊಂದಿಸಿ ಬರೆಯಿರಿ. ಆ ಪಟ್ಟಿಯಲ್ಲಿರುವಂಥದ್ದನ್ನು ಬ ಪಟ್ಟಿ ಜೊತೆಗೆ ಹೊಂದಿಸಿ ಬರೀಬೇಕು ಮಕ್ಕಳ. ಮೊದಲನೇದಾಗಿ ರಕ್ಷಣಾ ಕೌಶಲ್ಯ. ಇದಕ್ಕೆ ಸರಿಯಾದ ಉತ್ತರ ತೊಡೆ ಹಿಡಿತ. ರಕ್ಷಣಾ ಕೌಶಲ್ಯ ಅಂದರೆ ತೊಡೆ ಹಿಡಿತ. ಎರಡನೇದಾಗಿ ಆಕ್ರಮಣ ಕೌಶಲ್ಯ. ಇದಕ್ಕೆ ಸರಿಯಾದ ಉತ್ತರ ಸೈಡ್ ಕಿಕ್. ಆಕ್ರಮಣ ಕೌಶಲ್ಯ ಅಂದರೆ ಸೈಡ್ ಕಿಕ್. ಮೂರನೇದಾಗಿ ಕಬಡ್ಡಿ ಹಿಂದಿನ ಹೆಸರು. ಇದಕ್ಕೆ ಸರಿಯಾದ ಉತ್ತರ ಹೂ ತು ತು. ಕಬಡ್ಡಿ ಹಿಂದಿನ ಹೆಸರು ಹೂ ತು ತು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಕಬಡ್ಡಿ ಆಟದ ಅಂಕಣ ಯಾವ ಆಕಾರದಲ್ಲಿದೆ? ಉತ್ತರ, ಕಬಡ್ಡಿ ಆಟದ ಅಂಕಣ ಆಯತಾಕಾರದಲ್ಲಿದೆ.
ಪ್ರಶ್ನೆ 2, ಭಾರತೀಯ ಪುರಾತನ ಕ್ರೀಡೆ ಯಾವುದು? ಉತ್ತರ, ಭಾರತೀಯ ಪುರಾತನ ಕ್ರೀಡೆ ಅಂದರೆ ಅದು ಕಬಡ್ಡಿ. ಪ್ರಶ್ನೆ 3, ಕೌಶಲ್ಯಗಳಲ್ಲಿ ಎಷ್ಟು ಪ್ರಕಾರಗಳಿವೆ? ಉತ್ತರ, ಕೌಶಲ್ಯಗಳಲ್ಲಿ 2 ಪ್ರಕಾರಗಳಿವೆ. ಮೊದಲನೇದಾಗಿ ರಕ್ಷಣಾ ಕೌಶಲ್ಯ ಹಾಗೂ ಎರಡನೇದಾಗಿ ಆಕ್ರಮಣ ಕೌಶಲ್ಯ. ನೆಕ್ಸ್ಟು ಪ್ರಶ್ನೆ 4 ನೋಡಿ. ಕಬಡ್ಡಿ ಆಟದ ಅಂಕಣ ಚಿತ್ರ ಬರೆದು ಗೆರೆಗಳನ್ನು ಹೆಸರಿಸಿ.
ಈ ರೀತಿಯಾದಂತಹ ಅಂಕಣದ ಚಿತ್ರ ನೀವು ಬರಿಬೇಕಾಗತ್ತೆ ಮಕ್ಕಳ.
ಮಕ್ಕಳ, ಇಲ್ಲಿಗೆ ಕಬಡ್ಡಿ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.